ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನೋಡೋಣ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಹತ್ತೊಂಬತ್ತನೆಯ ಕ್ವಶನ್ ಪೇಪರ್ ವಿತ್ ಆನ್ಸರ್ಸ್ ನಾವು ನೋಡೋಣ. ಪ್ರಶ್ನೆ ಮತ್ತು ಉತ್ತರ. ಕ್ವಶನ್ ನಂಬರ್ ಒಂದು, ಶೈಕ್ಷಣಿಕ ಸಾಧನೆಯಲ್ಲಿ ದುರ್ಬಲನಾಗಿರುವ ವಿದ್ಯಾರ್ಥಿ ಉತ್ತಮ ಕ್ರೀಡಾಪಟುವಾಗಿರುತ್ತಾನೆ. ಇದು ಈ ರಕ್ಷಣಾ ತಂತ್ರಕ್ಕೆ ಉದಾಹರಣೆಯಾಗಿದೆ. ಯಾವುದಂದರೆ ಸರಿಯಾದ ಉತ್ತರ ಪರಿಹಾರ. ಎರಡನೆಯ ಪ್ರಶ್ನೆ, ಐದನೆಯ ತರಗತಿಯ ವಿದ್ಯಾರ್ಥಿ ಓದಲು ಅನುತ್ತೀರ್ಣನಾದಾಗ ಶಿಕ್ಷಕರು ಆಯ್ಕೆ ಮಾಡಬೇಕಾದದ್ದು ಏನು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸರಿಯಾದ ಉತ್ತರ ನೈದಾನಿಕ ಓರೆ. ಮೂರನೆಯ ಪ್ರಶ್ನೆ, ಒತ್ತಡಕ್ಕೊಳ್ಳಲಾಗಿರುವ ಒತ್ತಡಕ್ಕೊಳ್ಳಲಾಗಿರುವ ಮಗುವಿಗೆ ಶಿಕ್ಷಕರು ಮತ್ತು ಪೋಷಕರು ಹೀಗೆ ಮಾಡಲು ಸಹಾಯ ಮಾಡಬಹುದು. ಏನೆಂದರೆ ಸರಿಯಾದ ಉತ್ತರ ನೋಡಿ, ವಿಶ್ರಾಂತಿ ಮತ್ತು ಚಟುವಟಿಕೆಗಳ ನಡುವೆ ಸಮತೋಲನ. ನಾಲ್ಕನೆಯ ಪ್ರಶ್ನೆ, ಕಲಿಕೆಗಾಗಿ ಅಭಿಪ್ರೇರಣೆಯು ಗುರಿಕೇಂದ್ರಿತವಾಗಿರುವುದಕ್ಕೆ ಬದಲಾಗಿ ಕಾರ್ಯಕೇಂದ್ರಿಕವಾಗಿರಬೇಕು, ಏಕೆಂದರೆ ಇದು ಸರಿಯಾದ ಉತ್ತರ ನೋಡಿ, ಉತ್ತಮ ಕಾರ್ಯನಿರ್ವಹಣೆ ಪ್ರೇರಿಸ ಪ್ರೇರಿಸುತ್ತದೆ. ಇದು ಏನಂದರೆ ಉತ್ತಮ ಕಾರ್ಯನಿರ್ವಹಣೆ ಪ್ರೇರಿಸುತ್ತದೆ. ಐದನೇ ಪ್ರಶ್ನೆ, ಅವಮಾನ ಭಾವನೆಯ ಒಂದು ಮಗು ತನ್ನ ಅಲ್ಪ ಸಾಧನೆಗೆ ಕೋಪಗೊಳ್ಳುವುದು ಮತ್ತು ಪೋಷಕರಿಗೆ ನಿರಾಸೆಗೊಳಿಸುವುದಕ್ಕೆ ಕ್ಷಮಭಾವನೆಗೊಳಗಾಗುತ್ತದೆ. ಇದು ಸೂಚಿಸುವ ಮಗುವಿನ ಸಂವೇಗಾತ್ಮಕ ಪರಿಪಕ್ವತೆ ಸಂವೇಗಾತ್ಮಕ ಪರಿಪಕ್ವತೆ. ಆರನೆಯ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಅನ್ವೇಷಣಾ ಕಲಿಕೆಯನ್ನು ಉತ್ತೇಜಿಸುವಾಗಿ ಶಿಕ್ಷಕರು ಇದನ್ನು ಮಾಡಬಹುದು. ಏನು ಮಾಡಬಹುದೆಂದರೆ ಸಮಸ್ಯೆಗಳನ್ನು ಹೇಗೆ ಪರಿಹರಿಸುವುದೆಂದು ನಿರ್ವಹಿಸುವುದು. ಏಳನೆಯ ಪ್ರಶ್ನೆ, ಕಲಿಕಾ ಕೇಂದ್ರಿತ ಶಿಕ್ಷಣವನ್ನು ಸೃಷ್ಟಿಸಲು ಶಿಕ್ಷಕನಲ್ಲಿರಬೇಕಾದ ಅತಿ ಮುಖ್ಯ ಸಾಮರ್ಥ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪರಿಣಾಮಕಾರಿ ಮಂಡನ ಪ್ರಸ್ತುತೀಕರಣ ಕೌಶಲ್ಯಗಳು. ಎಂಟನೆಯ ಪ್ರಶ್ನೆ, ನಾಲ್ವರು ವಿದ್ಯಾರ್ಥಿಗಳು ಒಬ್ಬ ಶಿಕ್ಷಕರೊಂದಿಗೆ ಒಂದು ಪಠ್ಯಲೇಖನವನ್ನು ಚರ್ಚಿಸುತ್ತಾ ಪರಿಣಾಮಕಾರಿ ಗ್ರಹಣಯುಕ್ತ ಓದುಗಾರಿಕೆಯನ್ನು ತೋರಿಸಿದರು. ಇದು ಈ ಕೆಳಗಿನ ಉದಾಹರಣೆ. ಇದು ಯಾವುದರ ಉದಾಹರಣೆ ಎಂದರೆ ಸಹಕಾರಿ ಕಲಿಕೆ ಸಹಕಾರಿ ಕಲಿಕೆ. ಒಂಬತ್ತನೆಯ ಪ್ರಶ್ನೆ, ಮಕ್ಕಳಲ್ಲಿನ ಅಸಮರ್ಪಕವಾದ ವರ್ತನೆಗಳನ್ನು ಇದರ ಮೂಲಕ ತೆಗೆದುಹಾಕಬಹುದು. ಏನಂದರೆ ಋಣಾತ್ಮಕ ಪುನರ್ಬಲನ ಋಣಾತ್ಮಕ ಪುನರ್ಬಲನ. ಹತ್ತನೆಯ ಪ್ರಶ್ನೆ, ಒಂದು ಮಗು ತನ್ನ ಮನೆಯಿಂದ ಶಾಲೆಗೆ ಇರುವ ರಸ್ತೆ ನಕಾಶೆಯನ್ನು ಬಿಡಿಸಬಲ್ಲದು. ಬ್ರೂನರ್ ಅವರ ಪ್ರಕಾರ ಈ ಚಿಂತನೆಗೆಯು ಹೀಗೆಂದು ಪ್ರತಿನಿಧಿಸುವುದು. ಇದಕ್ಕೆ ನಾವು ಸರಿಯಾದ ಉತ್ತರ ಬಿಂಬಾತ್ಮಕ ಮಾರ್ಗ ಅಂತ ಹೇಳ್ತೀವಿ. ಬಿಂಬಾ ಬಿಂಬಾತ್ಮಕ ಮಾರ್ಗ. ಹನ್ನೊಂದನೇ ಪ್ರಶ್ನೆ, ಮಕ್ಕಳು ಸೃಜನಶೀಲವಾಗಿ ಚಿಂತಿಸುವಂತೆ ಪ್ರೋತ್ಸಾಹಿಸಲು ಶಿಕ್ಷಕರಿಗೆ ಈ ಕೆಳಗಿನ ಒಂದು ಸಹಾಯ ಮಾಡುವುದಿಲ್ಲ.
ಈ ಕೆಳಗಿನ ಒಂದು ಸಹಾಯ ಮಾಡುವುದಿಲ್ಲ. ಮಾಹಿತಿಯನ್ನು ಕಂಠಪಾಠ ಮಾಡುವುದು. ಮಾಹಿತಿಯನ್ನು ಕಂಠಪಾಠ ಮಾಡುವುದು. ಹನ್ನೆರಡನೆಯ ಪ್ರಶ್ನೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಈ ಕೆಳಗಿನ ಶೈಕ್ಷಣಿಕ ಕ್ರಮವನ್ನು ಒದಗಿಸಬಹುದು. ಸರಿಯಾದ ಉತ್ತರ ನೋಡಿ, ಸಂಪದೀಕೃತ ಚಟುವಟಿಕೆಗಳು. ಹದಿಮೂರನೆಯ ಪ್ರಶ್ನೆ, ಒಂದು ಮಗು ಅರವತ್ತೊಂಬತ್ತು ಮತ್ತು ತೊಂಬತ್ತಾರರ ನಡುವೆ ಗೊಂದಲಗೊಳ್ಳುತ್ತಿದೆ. ಈ ಅಸಮರ್ಥತೆಯು ಇದರ ಒಂದು ಲಕ್ಷಣವಾಗಿದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಡಿಸ್ಕ್ ಕ್ಯಾಲ್ಕುಲಿಯಾ. ಸರಿಯಾದ ಉತ್ತರ ಡಿಸ್ಕ್ ಕ್ಯಾಲ್ಕುಲಿಯಾ. ಹದಿನಾಲ್ಕನೇ ಪ್ರಶ್ನೆ, ವಿಶೇಷ ಶಿಕ್ಷಣದ ಶಿಕ್ಷಕರಲ್ಲಿ ನಿರೀಕ್ಷಿಸುವುದು ಏನು? ಸರಿಯಾದ ಉತ್ತರ ನೋಡಿ, ಸಂಪನ್ಮೂಲತೆ ಮತ್ತು ಎಚ್ಚರಿಕೆ. ಸಂಪನ್ಮೂಲತೆ ಮತ್ತು ಎಚ್ಚರಿಕೆ. ಹದಿನೈದನೇ ಪ್ರಶ್ನೆ, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗಾಗಿ ರೂಪಿಸಿರುವ ಸಮನ್ವಯ ಶಿಕ್ಷಣದ ಉಪಯುಕ್ತತೆ ಏನು? ಸರಿಯಾದ ಉತ್ತರ ನೋಡಿ, ಸಾಮಾಜಿಕ ಏಕೀಕರಣವನ್ನು ದೃಢಪಡಿಸುವುದು. ಸಾಮಾಜಿಕ ಏಕೀಕರಣವನ್ನು ದೃಢಪಡಿಸುವುದು. ಹದಿನಾರನೇ ಪ್ರಶ್ನೆ, ಶಿಕ್ಷಕರೊಬ್ಬರ ತಮ್ಮ ವಿದ್ಯಾರ್ಥಿಗಳನ್ನು ಪ್ರಸಕ್ತ ಪರೀಕ್ಷಾ ವ್ಯವಸ್ಥೆಯನ್ನು ಪರಾಮರ್ಶಿಸಿ ಅವಗುಣಗಳನ್ನು ಹಾಗೂ ಪರಿಹಾರವನ್ನು ಪಟ್ಟಿ ಮಾಡಲು ಕೇಳಿದರು. ಇದು ವಿದ್ಯಾರ್ಥಿಗಳನ್ನು ಹೇಗೆ ಚಿಂತಿಸುವಂತೆ ಮಾಡುತ್ತದೆ? ಸರಿಯಾದ ಉತ್ತರ ನೋಡಿ, ವಿಮರ್ಶಾತ್ಮಕವಾಗಿ. ವಿಮರ್ಶಾತ್ಮಕವಾಗಿ. ಹದಿನೇಳನೆಯ ಪ್ರಶ್ನೆ, ಕೆಳಗಿನ ಯಾವುದರ ಸಾಮರ್ಥ್ಯ ಪರೀಕ್ಷೆ ಮಾಡಿ ಮತ್ತು ಹಿಮ್ಮಾಹಿತಿ ಕೊಡುವುದರಿಂದ ಸಮಗ್ರ ಮೌಲ್ಯಮಾಪನವಾಗುವುದು? ಇದಕ್ಕೆ ಸರಿಯಾದ ಉತ್ತರ ನೋಡಿ, ಜ್ಞಾನಾತ್ಮಕ, ಸಂವೇಗಾತ್ಮಕ ಮತ್ತು ಮನೋಚಾಲಿತ. ಹದಿನೆಂಟನೇ ಪ್ರಶ್ನೆ, ಶಿಕ್ಷಕರೊಬ್ಬರ ಬಾಲಕರನ್ನು ಅವರ ಜ್ಞಾನಕ್ಕಾಗಿ ಮತ್ತು ಬಾಲಕಿಯರನ್ನು ಅವರ ವಿಧೇಯತೆಗಾಗಿ ಹೊಗಳುತ್ತಾರೆ. ಈ ಶಿಕ್ಷಕರು ನೋಡಿ, ಸರಿಯಾದ ಉತ್ತರ ಮನೆಯಲ್ಲಿ ಕಲಿತ ಲಿಂಗಧಾರಣೆ ಪಾತ್ರಗಳನ್ನು ಪುನರ್ಬಲನಗೊಳಿಸುತ್ತಿದ್ದಾರೆ. ಹತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ಯಾವ ಹೇಳಿಕೆ ಸತ್ಯವಲ್ಲ? ಸರಿಯಾದ ಉತ್ತರ ನೋಡಿ, ಎಲ್ಲಾ ವಿದ್ಯಾರ್ಥಿಗಳಿಂದ ಏಕರೂಪ ಏಕರೂಪದ ಯಶಸ್ಸಿನ ಗಳಿಕೆಯನ್ನು ನಿರೀಕ್ಷಿಸಬಹುದು. ಇಪ್ಪತ್ತನೇ ಪ್ರಶ್ನೆ, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಚಿಂತನ ಕ್ರಿಯೆಯನ್ನು ಉದ್ದೀಪನಗೊಳಿಸಲು ಮಾಡಬಹುದಾದ ಚಟುವಟಿಕೆ ಏನು? ಸರಿಯಾದ ಉತ್ತರ ಸರಿಯಾದ ಉತ್ತರ ನೋಡಿ, ಒಂದು ನಿಸರ್ಗ ದೃಶ್ಯವನ್ನು ವರ್ಣಿಸುವುದು. ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ, ಸುಮ ಅವಳ ಸ್ನೇಹಿತೆಯ ದುಃಖವನ್ನು ನಿಖರವಾಗಿ ಅಧ್ಯಯಿಸುತ್ತಾರೆ ಮತ್ತು ಸಮಾಧಾನ ನೀಡುತ್ತಾಳೆ. ಇಲ್ಲಿ ತೋರುತ್ತಿರುವುದು ಏನು? ಸರಿಯಾದ ಉತ್ತರ ನೋಡಿ, ಸಂವೇದನಾತ್ಮಕ ಬುದ್ಧಿಶಕ್ತಿ. ಇಪ್ಪತ್ತೆರಡನೇ ಪ್ರಶ್ನೆ, ಬುದ್ಧಿಶಕ್ತಿಯ ಸಂರಚನೆಯು ಕ್ರಿಯೆಗಳ ವಿಶೇಷ ವಸ್ತು ಮತ್ತು ಉತ್ಪನ್ನಗಳನ್ನು ಒಳಗೊಳ್ಳುತ್ತದೆ. ಪ್ರತಿಪಾದಿಸುವವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗಿಲ್ಫೋರ್ಡ್ ಜೆ ಪಿ. ಸರಿಯಾದ ಉತ್ತರ ನೋಡಿ, ಗಿಲ್ಫೋರ್ಡ್ ಜೆ ಪಿ. ಇಪ್ಪತ್ಮೂರನೇ ಪ್ರಶ್ನೆ ನೋಡಿ, ವಿಕಾಸವು ಶಿಶುವಿನ ಸಾಮಾಜಿಕ ಪರಿಸರದಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಆಂತರಿಕವಾಗಿ ತನಗೆ ತಾನೇ ನಿರ್ದೇಶಿಸುತ್ತದೆ ಎಂಬುದು. ಇದಕ್ಕೆ ಸರಿಯಾದ ಉತ್ತರ ನೋಡಿ, ಸರಿಯಾದ ಉತ್ತರ ವೈಗಾಟ್ಸ್ ಯವರ ಸಿದ್ಧಾಂತ. ಇದು ವೈಗಾಟ್ಸ್ ರವರ ಸಿದ್ಧಾಂತ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಅಂಶವು ಶಿಶು ಕೇಂದ್ರಿತ ಶಿಕ್ಷಣವನ್ನು ದೃಢಪಡಿಸುವುದಿಲ್ಲ. ಸರಿಯಾದ ಉತ್ತರ ನೋಡಿ, ನಿಗಮನ ಉಪಕ್ರಮ. ಇಪ್ಪತ್ತೈದನೇ ಪ್ರಶ್ನೆ, ಕೋಲ್ಬರ್ಗ್ ರವರು ನೈತಿಕ ವಿಕಾಸವನ್ನು ವ್ಯಾಪ್ತಿಯ ಈ ಕೆಳಗಿನ ಪ್ರಜ್ಞೆ ಎಂದಿದ್ದಾರೆ. ಸರಿಯಾದ ಉತ್ತರ ನೋಡಿ, ನ್ಯಾಯ ನಿರ್ಣಯದ. ಇದು ಬಂದ್ಬಿಟ್ಟು ನ್ಯಾಯ ನಿರ್ಣಯದ. ಇಪ್ಪತ್ತಾರನೇ ಪ್ರಶ್ನೆ, ಜೀನ್ ಪಿಯಾಜೆಯವರು ಪ್ರಕಾರ ನಾಲ್ಕನೆಯ ತರಗತಿಯ ವಿದ್ಯಾರ್ಥಿ ಇದನ್ನು ಮಾಡಲು ಸಾಧ್ಯ ಏನೆಂದರೆ ಸರಿಯಾದ ಉತ್ತರ ನೋಡಿ, ಸ್ಥಳಾವಕಾಶ ವ್ಯವಸ್ಥೆ ತೋರಿಸುವುದು. ಸ್ಥಳಾವಕಾಶ ವ್ಯವಸ್ಥೆ ತೋರಿಸುವುದು. ಇಪ್ಪತ್ತೇಳನೆಯ ಪ್ರಶ್ನೆ, ಕೂಟಯುಗದಲ್ಲಿರುವ ಮಗುವು ಕೆಳಗಿನವುಗಳಲ್ಲಿ ಒಂದನ್ನು ವ್ಯಕ್ತಪಡಿಸುತ್ತದೆ. ಸರಿಯಾದ ಉತ್ತರ ನೋಡಿ, ತನ್ನ ಸಮೂಹದತ್ತ ಬದ್ಧತೆ. ತನ್ನ ಸಮೂಹದತ್ತ ಬದ್ಧತೆ. ಇಪ್ಪತ್ತೆಂಟನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದನ್ನು ಮಕ್ಕಳ ವಂಶಪಾರಂಪರ್ಯವಾಗಿ ಪಡೆಯುವರು. ಇದಕ್ಕೆ ನೋಡಿ ಸರಿಯಾದ ಉತ್ತರ ಅಂತಸತ್ವ. ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ವಿಕಾಸದ ತತ್ವಗಳ ಜ್ಞಾನವು ಇದಕ್ಕೆ ಉಪಯುಕ್ತವಾದದ್ದು. ಸರಿಯಾದ ಉತ್ತರ ನೋಡಿ, ಸಾಮರ್ಥ್ಯವನ್ನು ಅಂದಾಜಿಸಲು. ಸಾಮರ್ಥ್ಯವನ್ನು ಅಂದಾಜಿಸಲು. ಮೂವತ್ತನೇ ಪ್ರಶ್ನೆ, ಮಗುವು ಅನುಕರಣೆಯ ಮೂಲಕ ಕಲಿಯುತ್ತದೆ ಇರುವ ಪಿಯಾಜೆ ಇವರ ಬೌದ್ಧಿಕ ಬೆಳವಣಿಗೆಗೆ ಈ ಹಂತ ಯಾವುದು? ಇದಕ್ಕೆ ಸರಿಯಾದ ಉತ್ತರ ನೋಡಿ, ಕಾರ್ಯಪೂರ್ವ ಹಂತ ಅಂತ ಹೇಳ್ತೀವಿ. ಕಾರ್ಯಪೂರ್ವ ಹಂತ.